ನಮಸ್ಕಾರ, ನಾನು ನಿಮ್ಮ ಅರುಣ ರಾಜ್ಪೂತ್. ಇನ್ನು ಇವತ್ತಿನ ಈ ಸುದ್ದಿ ನಮ್ಮ ಮೊಸಳೆ ಹೊಸಳ್ಳಿ ಹಾಸನ ಜಿಲ್ಲೆದು. ನಿನ್ನೆ ರಾತ್ರಿಯಿಂದ ನೀವು ವಿಡಿಯೋದಲ್ಲಿ ನ್ಯೂಸ್ಗಳಲ್ಲಿ ಎಲ್ಲ ನೋಡ್ತಾ ಇದ್ದೀರಾ ಅಲ್ಲಾದಂಥ ದುರ್ಘಟನೆ ಬಗ್ಗೆ. ನಿಜಕ್ಕೂ ಈ ದುರ್ಘಟನೆ ಬಗ್ಗೆ ಮಾತಾಡೋದು ಕೂಡ ತುಂಬಾ ಮನಸ್ಸಿಗೆ ನೋವಾಗುತ್ತೆ. ಅವರಿನ್ನ ತಂದೆ ತಾಯಿಗಳಿಗಂತೂ ನಿಜಕ್ಕೂ ಯಾವ ಥರ ಆಗಿರ್ಬೋದು ಅಂತ ಬರೀ ಯೋಚನೆ ಮಾಡಿ ನೋಡಿ ನೀವೇ. ಇನ್ನು ವಿಚಾರಕ್ಕೆ ಬರೋದಾದರೆ, ಮೊಸಳೆ ಹೊಸಳ್ಳಿಲಿ ನಿನ್ನೆ ರಾತ್ರಿ ಗಣಪತಿ ಬಿಡೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ನಡೀತಾ ಇರುತ್ತೆ. ಸುಮಾರು ಟೈಮು ಮುಂದೆ ಹೋಗ್ತಾ ಒಂಬತ್ತು ಗಂಟೆ ಆಗ್ಬಿಟ್ಟಿರುತ್ತೆ ಅನಿಸುತ್ತೆ. ಇನ್ನು ಇಲ್ಲಿ ಗಣಪತಿ ಬಿಡುವಂಥ ಸಂದರ್ಭದಲ್ಲಿ, ಆ ಮೆರವಣಿಗೆ ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ಆ ಕಡೆಯಿಂದ ಒಂದು ಲಾಜಿಸ್ಟಿಕ್ಸ್ ಲಾರಿ ಬರ್ತಾ ಇದ್ದಂಥ, ಅಂದರೆ ಆ ಮೈಸೂರು ಬಾ ಮಾರ್ಗದ ಕಡೆಯಿಂದ ಬರ್ತಾ ಇದ್ದಂಥ ಲಾರಿ ತುಂಬಾ ಅತಿ ವೇಗದಲ್ಲಿ ಆತ ಬಂದಿರೋದು ಮೇಲ್ನೋಟಕ್ಕೆ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆತಷ್ಟು ಸ್ಪೀಡಾಗಿ ಅಲ್ಲಿ ಬರ್ತಿದ್ದಾಗ ಪಕ್ಕದ ಡಿವೈಡರು, ಅಂದರೆ ಈ ಟೂ ವೇ ರೋಡ್ ಇದು, ಆ ಮಧ್ಯದಲ್ಲಿ ಒಂದು ದೊಡ್ಡ ಬ್ಯಾರಿಕೇಡ್ ಕೂಡ ಇದೆ ಅದರಲ್ಲಿ. ಆ ಬಂದಿರೋ ಸಂದರ್ಭದಲ್ಲಿ ಬೈಕ್ನವನು, ನನ್ನ ಪ್ರಕಾರ ಬೈಕ್ನವನು ಮೇಲ್ನೋಟ ಕಾಣ ನೋಡೋಂಗೆ ಅಲ್ಲಿ ಡಿ ಜೆ ಇತ್ತಲ್ಲ, ಆ ಡಿ ಜೆ ನೋಡೋದಕ್ಕಿಂತ ಸ್ವಲ್ಪ ಸ್ಲೋ ಮಾಡಿದ್ದಾನೆ ಅನ್ಸುತ್ತೆ ಆ ಬೈಕ್ನವನು. ಆ ಸ್ಲೋ ಮಾಡಿದಾಗ ಈತ ಏನು ಮಾಡಿದ್ದಾನೆ, ತುಂಬಾ ಸ್ಪೀಡಾಗಿದ್ದರಿಂದ ಬೈಕ್ನವನಿಗೆ ಹೊಡಿತಾನೆ, ಬೈಕ್ನವನು ಎಡಭಾಗಕ್ಕೆ ಆರು ಬಿದ್ದಿದ್ದಾನೆ. ಅದು ವಿಡಿಯೋದಲ್ಲಿ ನೀವು ಸ್ಪಷ್ಟವಾಗಿ ನೋಡ್ಬೋದು. ಇನ್ನು ಆರು ಬಿದ್ದಿದ್ದಂಥ ಪರಿಣಾಮವಾಗಿ ಇವರು ಈ ಲಾರಿ ನೇರವಾಗಿ ಜನಗಳ ಮೇಲೆ ಬಲಭಾಗಕ್ಕೆ ತಿರುಗಿಸ್ಬಿಡ್ತಾನೆ. ಆ ಹೊಡೆದಂಥ ಗಾಬರಿಗೆ ತಿರುಗಿಸ್ತಾನೋ ಅಥವಾ ಆತ ಕುಡ್ದು ಮ ಮತ್ತಿನೆಲ್ಲ ಆ ಥರ ಮಾಡಿದ್ದಾನೋ ಏನೋ ಗೊತ್ತಿಲ್ಲ. ಆ ಒಳಗದಂಥ ಪರಿಣಾಮವಾಗಿ ನೇರವಾಗಿ ಜನಗಳ ಮೇಲೆ ಹೋಗಿದೆ. ಅದು ಹೋದ ರೀತಿ ನೋಡಿದ್ರೆ ನಿಜಕ್ಕೂ ಕೂಡ ತುಂಬಾ ಭಯಾನಕ ಅಂತಲೇ ಅನ್ಬೋದು. ಯಾಕೆಂದರೆ ಏಕಾಏಕಿ ತುಂಬಿದಂಥ ಜನ, ತುಂಬಿದಂಥ ಸಂದರ್ಭದಲ್ಲಿ ಲಾರಿ ಎಷ್ಟು ಮೇಲೆ ಹೋಗೋದು ಅಂತಂದರೆ ಅದೇನು ತಮಾಷೆ ಅಲ್ಲ. ಇನ್ನು ಈ ಬಗ್ಗೆ ಅಲ್ಲೇ ಇದ್ದಂಥ ನಮ್ಮ ಈಗ ಬಂದಿರುವಂಥ ಎಚ್ ಡಿ ರೇವಣ್ಣವರು ಸಹ ಗರಮಾಗಿ ಮಾತಾಡಿದ್ದಾರೆ. ಮತ್ತು ಇವರು ಕೂಡ ಯಾರೋ ಅಲ್ಲಿ ಇದ್ದಂಥ ಕೆಲವರು ರಾಜಕಾರಣಿಗಳು ಸಹ ಸದ್ಯಕ್ಕೆ ಭೇಟಿ ಕೊಟ್ಟಿದ್ದಾರೆ. ಇನ್ನು ಇನ್ನು ನಮ್ಮ ಹಾಸನ ಎಂ ಪಿ ಆದಂಥ ಶ್ರೇಯಸ್ ಪಟೇಲ್ ಅವರು ಕೂಡ ಭೇಟಿ ಕೊಟ್ಟು ಕುಟುಂಬಕ್ಕೆ ಸಾಂತ್ವನ ತಿಳಿಸಿದ್ದಾರೆ. ಸರ್ಕಾರದ ಕಡೆಯಿಂದ ಐದು ಲಕ್ಷ ಪರಿಹಾರನ ತಕ್ಷಣ ಜಾರಿಗೆ ಬರುವಂತೆ ಕೊಟ್ಟಿದ್ದಾರೆ. ಮತ್ತು ಗಾಯಾಳುಗಳಿಗೆ ಐವತ್ತು ಸಾವಿರ ತಕ್ಷಣ ಪರಿಹಾರ ಬರುವಂತೆ ಕೊಟ್ಟಿದ್ದಾರೆ. ಆದರೆ ಈ ದುರ್ಘಟನೆ ಮಾತ್ರ ನಿಜಕ್ಕೂ ನಡಿಬಾರ್ದಿತ್ತು, ನಡೆದೋಗ್ಬಿಟ್ಟಿದೆ. ಆ ಕುಟುಂಬದವರಿಗೆ ಧೈರ್ಯ ತುಂಬುವಂಥ ಕೆಲಸ ಈ ಎಲ್ಲ ಕೂಡ ನಾವು ಸಾರ್ವಜನಿಕರು ಸಹ ಮಾಡಬೇಕು, ರಾಜಕಾರಣಿಗಳು ಸಹ ಮಾಡಬೇಕು. ಅವ್ರ ಕುಟುಂಬಕ್ಕೆ ಸಾಂತ್ವನ ಕೊಡುವಂಥದ್ದು, ಧೈರ್ಯ ತುಂಬುವಂಥದ್ದು ಮಾಡಬೇಕು. ಯಾಕೆ ಅಂತಂದರೆ ಮಕ್ಕಳು ಹೋಗಿರೋಂಥವು ಎಲ್ಲ ತುಂಬ ಅತಿ ಚಿಕ್ಕ ವಯಸ್ಸಿನವು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ವರ್ಷದವರು, ಸಾಕಷ್ಟು ಜನ ಕನ್ಸುಗಳನ್ನ ಹೊತ್ಕೊಂಡಿರೋಂಥವ್ರು. ಇನ್ನು ತೀರೋಗಿರೋಂಥ ವಿಚಾರಕ್ಕೆ ಅಂತ ಬಂದ ಪ್ರವೀಣ್ ಕುಮಾರ್ ಅಂತಿಮ ಬಿ ಇ ವಿದ್ಯಾರ್ಥಿ, ಈತ ಬಳ್ಳಾರಿ ಇಂದ ಬಂದಿರ್ತಾನೆ. ಇನ್ನು ರಾಜೇಶ್ ಹದಿನೇಳು ವರ್ಷ, ಈತ ಕೆ ಬಿ ಪಾಳ್ಯ ಹಳೆಕೋಟೆ ಹೋಬಳಿ ಹೊಳೆನರಸೀಪುರ ತಾಲೂಕಿನವನೇ ಆಗಿದ್ದಾನೆ. ಇನ್ನು ಈಶ್ವರ ಹದಿನೇಳು, ಹದಿನೇಳು ವರ್ಷ ಆಗಿದೆ, ಡನಾಯಕನಹಳ್ಳಿ, ಅದೇ ಕೊಪ್ಪಲು, ಹೊಳೆನರಸೀಪುರ ತಾಲೂಕಿಗೆ ಸೇರುತ್ತೆ. ಇನ್ನು ಗೋಕುಲ ನಾನು ಹದಿನೇಳು ವರ್ಷ, ಮುತ್ತಿಗೆ ಹಿರಳ್ಳಿ ಗ್ರಾಮ, ಹೊಳೆನರಸೀಪುರ ತಾಲೂಕೆ. ಕುಮಾರ ಇಪ್ಪತ್ತೈದು ವರ್ಷ, ಕಬ್ಬಿನಹಳ್ಳಿ ಗ್ರಾಮ, ಹಳೆಕೋಟೆ. ಇನ್ನು ಪ್ರವೀಣ ಕಬ್ಬಿನಹಳ್ಳಿ ಗ್ರಾಮ, ಹಳೆಕೋಟೆ. ಮಿಥುನು ಇಪ್ಪತ್ತ್ಮೂರು ವರ್ಷ, ಗವಿಗಂಗಾಪುರ ಗ್ರಾಮ, ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆಯಿಂದ ಬಂದಿರುವಂಥವನು. ಇನ್ನು ಸುರೇಶು ಬಿ ಇ ವಿದ್ಯಾರ್ಥಿ, ಮಣಿನಹಳ್ಳಿ ಮರ್ಲೆ ಗ್ರಾಮ, ಚಿಕ್ಕಮಗಳೂರು ಜಿಲ್ಲೆ. ಇನ್ನು ಪ್ರಭಾಕರು ಬಂಟರಹಳ್ಳಿ, ಹಾಸನ ತಾಲೂಕು. ಇಷ್ಟು ಜನ ಈಗ ತೀರಿ ಹೋಗಿರುವಂಥ ಅದು ಲೀಸ್ಟ್ ಬಂದಿರುವಂಥದ್ದು. ಇನ್ನೂ ಸಾಕಷ್ಟು ಜನ ಸಾವು ಬದುಕಿನ ಹೋರಾಟವನ್ನು ಕೂಡ ಮಾಡ್ತಿದ್ದಾರೆ. ಏನೂ ತಪ್ಪು ಮಾಡ್ದಲೆ ಗಣಪತಿ ಬಿಡೋದಕ್ಕೆ ಅಂತ ಹೋಗಿ ಖುಷಿಯಾಗಿ ಹೋಗ್ತಿದ್ದಂಥ ಸಂದರ್ಭ, ಖುಷಿಯಾಗಿ ಇದ್ದಂಥ ಸಂದರ್ಭ, ಆ ಕಡೆಯಿಂದ ಯಮ ಸ್ವರೂಪಿಯಾಗಿ ಬಂದಂಥ ಲಾರಿ ಡ್ರೈವರು ಆತ ಮಾಡಿದ ಅಚಾತುರ್ಯ ಕೆಲಸದಿಂದ ಇಷ್ಟು ಜನಗಳ ಜೀವ ಆತ ತೆಗೆದುಬಿಟ್ಟಿದ್ದಾನೆ. ಸದ್ಯ ಅಲ್ಲೇ ಇದ್ದಂಥ ಮಲಗಿದಂಥ ಕಂಡಕ್ಟ್ರೇನೋ ಈಗ ಪೊಲೀಸ್ ವಶಕ್ಕೆ ಪಡೆದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇರೋದು. ಆದರೆ ನನ್ನ ಈ ಆಗ್ರಹ ಏನಪ್ಪ ಅಂದರೆ, ಆ ಪೋ ಲಾರಿ ಡ್ರೈವರ್ ಯಾರು ಓಡಿಸ್ತಿದ್ದ, ಇಷ್ಟು ಜನ ಸಾವಿಗೆ ಆತ ಕಾರಣ ಆಗಿದ್ದಾನೆ, ಆತನಿಗಂತೂ ಕಠಿಣವಾದ ಕಠಿಣ ಶಿಕ್ಷೆ ಸಿಗಬೇಕು. ಯಾಕೆಂದರೆ ಆತನ ಬೇಜವಾಬ್ದಾರಿತನದಿಂದನೇ ಈ ಥರ ದುರ್ಘಟನೆ ನಡೆದಿರೋಕ್ಕೆ ಸಾಧ್ಯ ಆಗಿರುವಂಥದ್ದು. ಹಾಗಾಗಿ ಆತನಿಗೆ ಕಠಿಣವಾದ ಕಠಿಣ ಶಿಕ್ಷೆ ಸಿಗಬೇಕು. ಆ ಥರ ಒಬ್ಬಂಗಾದ ಶಿಕ್ಷೆ ಸಿಕ್ಕಿದಾಗ ಮುಂದಿನ ದಿನಗಳಲ್ಲಿ ಈ ಥರ ಅಪಘಾತಗಳ ಸಂಖ್ಯೆ ಸಾಧ್ಯವಾದಷ್ಟು ಕಡಿಮೆ ಆಗುತ್ತೆ. ಮತ್ತು ಅಲ್ಲೇ ಇರುವಂಥ ಸ್ವಲ್ಪ ಮುಂದಿನ ದಿನಗಳಲ್ಲಿ ಈ ಥರ ಡಿ ಜೆ ಗೀಜೆ ಎಲ್ಲ ಪರ್ಮಿಷನ್ ಕೊಟ್ಟಾಗ ಸ್ವಲ್ಪ ಅತಿ ಹೆಚ್ಚಾಗಿ ಎಲ್ಲ ಕಡೆಯೂ ಬಂದೋಬಸ್ತ್ಗಳೆಲ್ಲ ಗಟ್ಟಿಯಾಗಿ ನೋಡ್ಕೊಂಡ ಆ ಸಂದರ್ಭದಲ್ಲಿ ಎಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ ಅನ್ನೋ ನನ್ನ ಭಾವನೆ. ಆದರೆ ಕುಟುಂಬದವರಿಗೆ ಎಲ್ಲ ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳು ಸಾಂತ್ವನಗಳು ಹೇಳ್ತಿದ್ದಾರೆ. ಅವರಿಗೆ ಅವರ ಮಕ್ಕಳು ಕಳ್ಕೊಂಡಿರುವಂಥ ನೋವನ್ನು ಭರಿಸೋ ಶಕ್ತಿ ಆ ದೇವ್ರು ಕೊಡಲಿ ಅಂತ ನಾವು ಕೂಡ ಈ ಮೂಲಕ ಬಯಸ್ತಾ ಈ ವಿಡಿಯೋಗೆ ಮುಗಿಸ್ತೀನಿ.